ಬಂಡೆಯನ್ನು ಸೀಳಿದಿ ಅಡವಿಯೊಳಗೆ, ಕರ್ತ ನಿನ್ನ ಜನರ ದಾಹ ತಣಿಸಿದಿ.
ಸೀಳಿದಿ ಅಡವಿಯೊಳಗೆ, ಕರ್ತ ನಿನ್ನ ಜನರ ದಾಹ ನೀಗಿದ್ದಿ. ಬಂಡೆಯನ್ನು ಸೀಳಿದಿ ಅಡವಿಯೊಳಗೆ, ಕರ್ತ ನಿನ್ನ ಜನರ ದಾಹ ತಣಿಸಿದ್ದಿ.
ಬಂಡೆಯನ್ನು ಸೀಳಿದಿ ಅಡವಿಯೊಳಗೆ, ಕರ್ತ ನಿನ್ನ ಜನರ ದಾಹ ತಣಿಸಿದಿ.
ತಗ್ಗು ದಿಣ್ಣೆಯಳು ಬೆಟ್ಟ ಗುಡ್ಡದಳು, ತಗ್ಗು ದಿಣ್ಣೆಯಳು ಬೆಟ್ಟ ಗುಡ್ಡದಳು, ಸಮೃದ್ಧಿಯ ದೇಶವನ್ನು ಅನುಗ್ರಹಿಸಿದ್ದಿ, ಸಮೃದ್ಧಿಯ ದೇಶವನ್ನು ಅನುಗ್ರಹಿಸಿದ್ದಿ.
ತಗ್ಗು ದಿಣ್ಣೆಗಳು ಬೆಟ್ಟ ಗುಡ್ಡಗಳು, ತಗ್ಗು ದಿಣ್ಣೆಗಳು ಬೆಟ್ಟ ಗುಡ್ಡಗಳು, ಸಮೃದ್ಧಿಯ ದೇಶವನ್ನು ಅನುಗ್ರಹಿಸಿ, ಸಮೃದ್ಧಿಯ ದೇಶವನ್ನು ಅನುಗ್ರಹಿಸಿ. ಪ್ರೈಸ್ the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಚಾನೆಯ ಮುತ್ತು ಕಾರ್ಯಕ್ರಮ.
Welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ದೇವರ ಮಕ್ಕಳೇ, ಈ ಇಂದು ನಾವು ನೋಡುವ ಹಾಗೆ ಈ ಬಂಡೆ ಬಂಡೆಯ ಮಧ್ಯಭಾಗಗಳಿಂದ ಆ ನೀರು ಧಾರಾಕಾರವಾಗಿ ಬರುತ್ತಿರುವುದನ್ನು ನೀವು ಗಮನಿಸಬಹುದು. ಇದನ್ನು ನೋಡುವಾಗ ಕೀರ್ತನೆ ಎಪ್ಪತ್ತೆಂಟನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಗಿರಿ ಶಿಲೆಯಿಂದ ಜಲ ಪ್ರವಾಹಗಳನ್ನು ಹೊರಡಿಸಿ ನದಿಗಳಾಗಿ ಹರಿಯ ಮಾಡಿದನು. ದೇವರಿಗೆ ಸ್ತೋತ್ರವಾಗಲಿ. ಗಮನಿಸ್ರಿ, ಈ ಭಾಗದಲ್ಲಿ ಆ ಗಿರಿ ಮತ್ತು ಆ ಬಂಡೆಯ ಮಧ್ಯಭಾಗಗಳಿಂದ ನೀರು ಧಾರಾಕಾರವಾಗಿ ಬಂದು ಹೊಳೆಯಾಗಿ ಅನೇಕ ಭಾಗಗಳಲ್ಲಿ ಹರಿದು ಹೋಗುತ್ತಿರುವುದನ್ನ ನಾವು ನೋಡಬಹುದು. ಹಾಗಾದರೆ ಇವತ್ತು ಅನೇಕರ ಜೀವಿತಗಳು ಕೂಡ ಈಗಿದೆ. ಈ ಬಂಡೆಗಳನ್ನ, ಈ ಸ್ಥಳಗಳನ್ನ ನೋಡುವಾಗ ಅನೇಕರ ಜೀವಿತಗಳನ್ನ ಈ ಬಂಡೆಯಾಗೆ ಇವರು ಎಷ್ಟೇ ಹೇಳಿದರೂ ಕೇಳುವುದಿಲ್ಲ, ಎಷ್ಟೇ ಅವರಿಗೆ ಆ ನೀತಿಯನ್ನ ಹೇಳಿದರೂ ಅದನ್ನು ಸರಿ ಮಾಡಿಕೊಳ್ಳುವುದಿಲ್ಲ, ಕ್ರಮಪಡಿಸಿಕೊಳ್ಳುವುದಿಲ್ಲ, ಇವರು ಪ್ರಯೋಜನಕ್ಕೆ ಬಾರದವರೆಂಬುದಾಗಿ ಅಥವಾ ಇವರು ಕಠಿಣವಾದವರೆಂಬುದಾಗಿ ಅನೇಕರನ್ನ ಕೈ ಬಿಡುವಂತ ಮನಸ್ಥಿತಿ ನಮ್ಮ ಜೀವಿತದಲ್ಲಿ ಅನೇಕರಲ್ಲಿ ಬರುವಂಥದ್ದನ್ನ ನಾವು ಕಾಣಬಹುದು. ಆದರೆ ಅಂತ ಬಂಡೆಯೊಳಗಿಂದನೇ ದೇವರು ಜೀವಕರವಾದ ನೀರಿನ ಹೊಳೆಗಳನ್ನು ಹರಿಸಿ ನೂರಾರು ಅಲ್ಲ ಲಕ್ಷಾಂತರ ಜನರು, ಲಕ್ಷಾಂತರ ಪ್ರಾಣಿಗಳು ಅದರ ಮೂಲಕವಾಗಿ ಜೀವದ ಒರತೆಯನ್ನು ಕುಡಿದು ಅವರ ದಾಹವನ್ನು ತಣಿಸಿಕೊಳ್ಳುವ ಹಾಗೆ ದೇವರು ಮಾಡಿರುವುದನ್ನು ನಾವು ನೋಡುತ್ತೇವೆ. ಅದೇ ರೀತಿಯಾಗಿ ಇಂದು ಕೂಡ ನಿಮ್ಮನ್ನ ಅನೇಕರು ಕೈ ಬಿಟ್ಟಿರಬಹುದು, ಅನೇಕರು ಬದಲಾಯಿಸಲಿಕ್ಕೆ ಪ್ರಯತ್ನಿಸಿ ಅನೇಕರ ಜೀವಿತಗಳು ಬದಲಾಗದೇ ಇರಬಹುದು. ಕಣ್ಣೀರುಗಳಿಂದ ಅಥವಾ ಪ್ರಾರ್ಥನೆಯಿಂದ ಆತನ ಮುಂದೆ ಸಮಯವನ್ನು ಕಳೆಯೋಣ. ಅಸಾಧ್ಯವಾದದ್ದನ್ನು ಕೂಡ ನನ್ನ ದೇವರು ಸಾಧ್ಯ ಮಾಡಿ ಆ ಒರಟಾಗಿರುವಂಥ ಅನೇಕರ ಜೀವಿತಗಳು ನಮಗೆ ಜೀವಕರವಾದ ನೀರಿನ ಒಳಗಳರಿಯುವ ಸಾಧನಗಳಾಗಿ ನನ್ನ ದೇವರು ನಿಮ್ಮ ಜೀವಿತಕ್ಕೆ ಮಾರ್ಪಡಿಸುವ ದೇವರಾಗದಾನೆ. ಆದುದರಿಂದ ಪ್ರಾರ್ಥಿಸ್ರಿ, ಸ್ತುತಿಸ್ರಿ, ಆರಾಧಿಸ್ರಿ. ಖಂಡಿತವಾಗಿ ನನ್ನ ದೇವರು ಇದೇ ರೀತಿಯಾಗಿ ಅನೇಕರ ಜೀವಿತಗಳಿಂದ ನೀರಿನ ಒಳಗಳರಿಯುವಾಗೆ ಮಾರ್ಪಡಿಸಿ ನಿಮ್ಮನ್ನು ಸಂತೋಷಪಡಿಸಿ ಅಥವಾ ಸಮಾಧಾನದಿಂದ ನೆಮ್ಮದಿಯಿಂದ ಜೀವಿಸುವಾಗ ದೇವರು ಮಾಡ್ತಾನೆ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. God bless you. Have a nice day.